ಪರಿಸರ ಅಂದರೆ ಏನು, ಅದು ಎಲ್ಲಿದೆ ಅನ್ನುವಂಥದ್ದು ನಾವು ಮೊದಲು ಅರ್ಥ ಮಾಡ್ಕೋಬೇಕಾದಂಥ ವಿಚಾರ. ಪರಿಸರ ಅಂದರೆ ಅದೆಲ್ಲೋ ಕಾಡಲ್ಲಿದೆ, ಬೆಟ್ಟದಲ್ಲಿದೆ, ಹಸಿರಲ್ಲಿದೆ ಅನ್ನುವಂಥ ಸರಳವಾದ ಒಂದು ಕಲ್ಪನೆ ನಮ್ಮಲ್ಲಿ ತುಂಬ ಜನಕ್ಕಿದೆ. ಆದರೆ ವಾಸ್ತವವಾಗಿ ಪರಿಸರ ಅಂದರೆ ನಾವು ವಾಸ ಮಾಡುತ್ತಿರುವಂತಹ ಸ್ಥಳದ ಸುತ್ತಮುತ್ತ ನಮ್ಮ ಕಣ್ಣಿಗೆ ಎಷ್ಟು ಕಾಣುತ್ತೋ, ನಮ್ಮ ಅನುಭವಕ್ಕೇನೇನು ಬರುತ್ತೋ, ಗಾಳಿ, ಬೆಳಕು, ನೀರು, ಹಸಿರು, ಜೀವಿಗಳು, ಇವೆಲ್ಲವೂ ಕೂಡ ಪರಿಸರನೇ. ನೀವೊಂದು ಮನೆಯಲ್ಲಿದ್ದರೆ ಅದು ಮನೆಯ ಪರಿಸರ, ಶಾಲೆಯಲ್ಲಿದ್ದರೆ ಶಾಲೆಯ ಪರಿಸರ, ಹೊರಗಡೆ ರಸ್ತೆಯಲ್ಲಿದ್ದರೆ ರಸ್ತೆಯ ಪರಿಸರ, ನಗರದೊಳಗಡೆ ಇದ್ದರೆ ಆ ನಗರದ ಪರಿಸರ. ಆಯಾ ಪರಿಸರವನ್ನು ನಾವು ಹೆಸರಿಸ್ತೀವಿ ಹೊರತು ಪರಿಸರ ಅಂದರೆ ಎಲ್ಲೋ ಊರಿಂದ ಆಚೆ ಇರೋದಲ್ಲ, ಕಾಡು ಬೆಟ್ಟ ಅಲ್ಲ. ಪರಿಸರ ಭೂಮಿಯ ಮೇಲೆ ಇರುವಂಥ ಎಲ್ಲ ಜೀವಿಗಳಿಗೆ, ಸಸ್ಯಗಳಿಗೆ, ವಸ್ತುಗಳಿಗೆ ಸಂಬಂಧಿಸಿದ್ದು. ಭೂಮಿಯ ಒಳಗಿರುವಂಥ ಜೀವಿಗಳು, ವಸ್ತುಗಳನ್ನು ಕೂಡ ಒಳಗೊಳ್ಳುವಂಥದ್ದು ಪರಿಸರ. ಅಂದರೆ ಇಡೀ ಭೂಮಿ ಮತ್ತು ಭೂಮಿಯ ಒಳಗಿನ ಎಲ್ಲವನ್ನೂ ಕೂಡ ಒಳಗೊಳ್ಳೋದು ಪರಿಸರ. ಇಲ್ಲಿ ಒಂದು ಕುತೂಹಲದ ವಿಚಾರ ಏನಂದರೆ, ಈ ನಮ್ಮ ಸೌರವ್ಯೂಹದಲ್ಲಿ ನಮಗೆ ಇದುವರೆಗೆ ಗೊತ್ತಿರುವ ಹಾಗೆ ಭೂಮಿಯ ಮೇಲೆ ಮತ್ತು ಭೂಮಿಯ ಒಳಗೆ ಮಾತ್ರ ಜೀವಿಗಳು ಬದುಕೋದಿಕ್ಕೆ ಸಾಧ್ಯ ಇದೆ. ಉಳಿದಂಥ ಯಾವ ಗ್ರಹದಲ್ಲಿ ಕೂಡ ಜೀವಿಗಳು ಇದೆಯೋ ಅಥವಾ ಇರೋದಕ್ಕೆ ಸಾಧ್ಯ ಇದೆಯೋ ಇನ್ನೂ ನಾವು ಅದನ್ನು ತಿಳ್ಕೊಳ್ಳುವಂಥ ಒಂದು ಪ್ರಯತ್ನದಲ್ಲಿದ್ದೀವಿ ಅಷ್ಟೇ. ಸೊ ಈಗ ನಾವು ಚಂದ್ರನ ಮೇಲೆ ಜೀವಿಗಳು ವಾಸ ಮಾಡ್ಬೋದಾ, ಮಂಗಳನ ಮೇಲೆ ವಾಸ ಮಾಡ್ಬೋದಾ, ಹೀಗೆ ತುಂಬ ಸಂಶೋಧನೆಗಳು ನಡೀತಾ ಇದ್ದಾವೆ. ಈಗ ನಾವು ಇತ್ತೀಚಿನ ಪ್ರಯತ್ನದಲ್ಲಿ ಮಂಗಳ ಗ್ರಹದ ಬಗ್ಗೆ ಮನುಷ್ಯ ತಿಳ್ಕೊಳ್ಳೋ ಪ್ರಯತ್ನ ಮಾಡ್ತಿದ್ದಾನೆ. ಅಲ್ಲಿ ತೇವಾಂಶ ಇರ್ಬೋದು, ನೀರಿನ ಒಂದು ಸೆಲೆ ಇರ್ಬೋದು, ಈ ಥರ ಏನೋ ಸಣ್ಣ ಪುಟ್ಟ ಸುಳುವು ಇಟ್ಕೊಂಡು. ಹಂಗಂದ್ರೆ ಏನರ್ಥ, ನಮಗೀಗ ಗೊತ್ತಿರೋ ಪ್ರಕಾರ ಯಾವ ಗ್ರಹದ ಮೇಲೂ ಜೀವಿಗಳು ವಾಸ ಮಾಡುವಂಥ ವಾತಾವರಣ ಇಲ್ಲ. ಇಲ್ಲಿರುವಂಥ ಒಂದು ಅಮೂಲ್ಯವಾದಂಥ ಅಷ್ಟು ಮುಖ್ಯವಾದಂಥ ಒಂದು ಜೀವ ಪರಿಸರ ಏನು ಭೂಮಿ ಮೇಲಿದೆ, ಅದರಲ್ಲಿ ನಾವು ಕೂಡ ಒಂದು ಭಾಗ. ಅಂದರೆ ಭೂಮಿಯ ಮೇಲೆ ಅಸಂಖ್ಯಾತ, ನೀವು ಲೆಕ್ಕ ಹಾಕೋಕ್ಕಾಗದಷ್ಟು ಸಂಖ್ಯೆಯ ಬೇರೆ ಬೇರೆ ಜೀವಿಗಳಿದ್ದಾವೆ. ಅವು ಪ್ರಾಣಿಗಳಿರ್ಬೋದು, ಪಕ್ಷಿಗಳಿರ್ಬೋದು, ಹರಿದಾಡುವಂಥ ಸರೀಸೃಪಗಳಿರ್ಬೋದು, ಸಣ್ಣ ಸಣ್ಣ ಕೀಟಗಳಿರ್ಬೋದು, ಕಣ್ಣಿಗೆ ಕಾಣದೇ ಇರುವಂತಹ ಸಣ್ಣ ಸಣ್ಣ ಸೂಕ್ಷ್ಮ ಜೀವಿಗಳಿರ್ಬೋದು. ಅವು ಭೂಮಿ ಮ ಮೇಲೆ ಮತ್ತು ಭೂಮಿಯ ಒಳಗೆಲ್ಲ ವಾಸ ಮಾಡ್ತಾ ಇದ್ದಾವೆ.
ಮತ್ತು ಜೀವಿಗಳು ಅಂತಿದ್ದಾಗೆ ಅದು ಬರೀ ಈ ರೀತಿ ಹರಿದಾಡುವಂಥ ಜೀವಿಗಳು ಮಾತ್ರ ಅಲ್ಲ, ಸಸ್ಯಗಳನ್ನೂ ಕೂಡ ನಾವು ಜೀವಿಗಳು ಅಂತ ಕರಿತೀವಿ. ಅದು ನಮಗೆ ತಡವಾಗಿ ಗಮನಕ್ಕೆ ಬಂತು. ಜಗದೀಶ್ ಚಂದ್ರ ಬೋಸ್ ಅವರು ಅದರ ಬಗ್ಗೆ ಒಂದು ಸಂಶೋಧನೆಯನ್ನು ಮಾಡಿ ಸಸ್ಯಗಳೂ ಕೂಡ ಉಸಿರಾಡುತ್ತವೆ, ಸಸ್ಯಗಳು ಕೂಡ ಬೆಳೆಯುತ್ತವೆ, ಸಸ್ಯಗಳು ಕೂಡ ಜೀವಿಸುತ್ತವೆ ಅಂತ ಅದನ್ನು ನಮಗೆ ಗೊತ್ತುಪಡಿಸಿದ್ರು. ಇದರಿಂದಾಗಿ ಸಸ್ಯ ಮತ್ತು ಜೀವಿ ಎರಡನ್ನೂ ಒಳಗೊಂಡಂಥ ಒಂದು ಪರಿಸರದಲ್ಲಿ ನಾವು ಒಂದು ಅಂಶವಾಗಿದ್ದೇವೆ. ನಿಮ್ಗೆ ಆಶ್ಚರ್ಯ ಆಗ್ಬೋದು, ಭೂಮಿಯ ಮೇಲಿರುವಂಥ ಮನುಷ್ಯ ಉಳಿದ ಜೀವಿಗಳಿಗೆ ಹೋಲಿಸಿದರೆ ಅವನ ಪ್ರಮಾಣ ಎಷ್ಟು ಅಂತ. ಅವನ ಪ್ರಮಾಣ ನಿಮಗೊಂದು ಅಂಕಿ ಸಂಖ್ಯೆಯೆಲ್ಲ ಹೇಳಬೇಕು ಅಂತಂದರೆ ಹತ್ತು ಸಾವಿರದ ಹತ್ತು ಸಾವಿರನೇ ಒಂದು ಅಂತ. ಅಂದರೆ ಅಂದಾಜು ಹತ್ತು ಸಾವಿರ ಜೀವಿಗಳಲ್ಲಿ ಒಬ್ಬ ಮನುಷ್ಯ ಇರ್ತಾನೆ ಅಂತ. ಮನುಷ್ಯ ಎಂಟು ಮಿಲಿಯನ್ ಬಿಲಿಯನ್ಗೂ ಜಾಸ್ತಿ ಸಂಖ್ಯೆಯ ಮನುಷ್ಯರು ಭೂಮಿಯ ಮೇಲೆ ವಾಸ ಮಾಡ್ತಾ ಇದ್ದಾರೆ. ಆದರೆ ಅದಕ್ಕಿಂತ ಎಷ್ಟು ಪಟ್ಟು ಬೇರೆ ಬೇರೆ ಜೀವಿಗಳು ವಾಸ ಮಾಡ್ತಾ ಇದ್ದಾವೆ ಅಂತ ನಾವು ನೋಡಬೇಕು. ನಾನು ಇದನ್ನು ಯಾಕೆ ಹೇಳಿದೆ ನಿಮಗೆ ಅಂತಂದರೆ, ಇಷ್ಟು ಕಡಿಮೆ ಸಂಖ್ಯೆಯಲ್ಲಿರುವಂಥ ಮನುಷ್ಯರು ಇಡೀ ಭೂಮಿಯನ್ನು, ಇಡೀ ಪರಿಸರವನ್ನು ನಮಗೋಸ್ಕರನೇ ಇದೆಯೇನೋ ಅನ್ನೋ ರೀತಿಯಲ್ಲಿ ಅನುಭವಿಸ್ತಾ ಇದ್ದೀವಿ, ಹಾಳು ಮಾಡ್ತಾ ಇದ್ದೀವಿ ಅಲ್ವಾ? ಇತ್ತೀಚಿನ ಒಂದು ವರದಿ, ಕೆರಿಬಿಯನ್ ಅನ್ನುವಂಥ ಒಂದು ದ್ವೀಪ, ಆ ಕೆರಿಬಿಯನ್ ದ್ವೀಪದಲ್ಲಿ ಎರಡು ಸಾವಿರದ ಹತ್ತರಲ್ಲಿ ಒಂದು ಪ್ರಬಲವಾದ ಭೂಕಂಪ ಆಗುತ್ತೆ. ಆ ಭೂಕಂಪ ಆಗಿದ್ದರಿಂದಾಗಿ ಬಹುತೇಕ ಅಲ್ಲಿದ್ದಂತಹ ಒಂದು ಭೂಮಿಯ ವಾತಾವರಣ ಹಾಳಾಗುತ್ತೆ. ಜೊತೆಗೆ ಆ ಜನಗಳು ಮೊದಲಿಂದಲೂ ಮಾಡ್ತಿದ್ದಂಥ ಒಂದು ತಪ್ಪೇನು ಅಂದರೆ, ಇದ್ದಿಲನ್ನು ವ್ಯಾಪಾರ ಮಾಡ್ತಿದ್ರು. ಏನು ಇದ್ದಿಲು ವ್ಯಾಪಾರ ಅಂದರೆ, ಮರವನ್ನು ಕಡಿದು ಅದನ್ನು ಸುಟ್ಟು ಆ ಇದ್ದಿಲನ್ನು ವ್ಯಾಪಾರ ಮಾಡಿ ಅವರು ಜೀವನ ಮಾಡ್ತಾಯಿದ್ರು. ಇದರಿಂದಾಗಿ ಬಹುತೇಕ ಇದ್ದ ಮರವನ್ನೆಲ್ಲ ಅವರು ಖಾಲಿ ಮಾಡಿದರು. ಸೊ ಇವ್ರು ಮಾಡಿದಂಥ ಒಂದು ತಪ್ಪು, ಪ್ರಕೃತಿಯಲ್ಲಿ ಉಂಟಾದಂಥ ಭೂಕಂಪ, ಇವೆರಡರ ಕಾರಣದಿಂದಾಗಿ ಅವರ ಕೆರಿಬಿಯನ್ ದ್ವೀಪದಲ್ಲಿ ಭೂಮಿಯಲ್ಲಿ ಏನೂ ಕೂಡ ಬೆಳೆಯದಂತಹ ಪರಿಸ್ಥಿತಿ ಬಂತು. ಅದರಿಂದಾಗಿ ಇವತ್ತು ಅವ್ರು ಯಾವ ಸ್ಥಿತಿಯಲ್ಲಿದ್ದಾರೆ ಅಂದರೆ, ಜೇಡಿ ಮಣ್ಣಿನಿಂದ ಬೇರೆ ಬೇರೆ ಆಹಾರಗಳನ್ನು ಮಾಡ್ಕೊಂಡು ತಿಂತಾ ಇದ್ದಾರಂತೆ. ಮಣ್ಣಿನಿಂದ ಆಹಾರಗಳನ್ನು ತಯಾರಿಸ್ಕೊಂಡು ತಿನ್ನುವಂಥ ಪರಿಸ್ಥಿತಿ. ಅದ್ರ ಕಣ್ಣ ಕಲ್ಲನ್ನೆಲ್ಲ ತೆಗೆದು, ಸಣ್ಣ ಸಣ್ಣ ಕಲ್ಲನ್ನೆಲ್ಲ ತೆಗೆದು ಜೇಡಿ ಮಣ್ಣಲ್ಲಿ ರೊಟ್ಟಿ ಮಾಡಿಕೊಂಡು ಅದನ್ನು ಸುಟ್ಕೊಂಡು ತಿನ್ನುವಂಥ ಪರಿಸ್ಥಿತಿ. ಅಂದರೆ ನಿಮಗೊಂದು ಸಣ್ಣ ಉದಾಹರಣೆ, ನಾವು ಕೂಡ ಈಗ ಆ ಕಡೆಗೆ ಹೊರಟಿರೋದು. ಭೂಮಿಗೆ ಹಾಕಬಾರದ ವಸ್ತುಗಳನ್ನೆಲ್ಲ ಹಾಕಿ ಅದನ್ನು ಕಲುಷಿತ ಮಾಡಿ ಪ್ಲಾಸ್ಟಿಕ್ಕನ್ನು, ರಾಸಾಯನಿಕಯುಕ್ತ ನೀರನ್ನು, ಮತ್ತು ಗೊಬ್ಬರಗಳನ್ನು, ಔಷಧಿಗಳನ್ನು ಇವೆಲ್ಲವನ್ನು ಹಾಕೋದ್ರಿಂದ ಏನಾಗ್ತಾ ಇದೆ, ಕ್ರಮೇಣ ಭೂಮಿಯ ಒಂದು ಫಲವತ್ತತೆ ಮತ್ತು ಸತ್ವ ಎಲ್ಲವೂ ಕೂಡ ಹಾಳಾಗಿ ಇವತ್ತು ಇಡೀ ಭೂಮಿ ಬಂಜರು ಅಥವಾ ಬರಡಾಗುವ ದಿಕ್ಕಿನಲ್ಲಿ ಹೊರಟಿದೆ ಅಂತ ವಿಜ್ಞಾನಿಗಳು ಹೇಳ್ತಾ ಇದ್ದಾರೆ. ಆದರೆ ಅದು ನಮಗೆ ತಕ್ಷಣ ಗೊತ್ತಾಗಲ್ಲ, ನಮಗೆ ಅದನ್ನು ತಕ್ಷಣ ನಂಬೋಕ್ಕಾಗಲ್ಲ. ಯಾಕೆ, ಏ ಬೆಳೀತಾ ಇದೆಯಲ್ಲ ಏನೋ ಹಾಕಿದ್ರೆ ಅಂತ. ಆದರೆ ಅದು ಹಿಂದಕ್ಕೆ ಹೋಲಿಸಿದ್ರೆ ಅದರ ಪ್ರಮಾಣ ಕಡಿಮೆ ಆಗಿದೆ. ಇವತ್ತು ನೀವು ಹಿಂದೆ ಗೊಬ್ಬರವನ್ನೇ ಹಾಕ್ದಲೇ ಬೆಳೀತಾ ಇದ್ದಂಥ ಒಂದು ಕಾಲ ಇತ್ತು. ಆನಂತರ ಕೊಟ್ಟಿಗೆ ಗೊಬ್ಬರಗಳು, ದನಕರುಗಳ ಗೊಬ್ಬರಗಳನ್ನು ಹಾಕಿ ಬೆಳೀತಾ ಇದ್ರು. ಆಮೇಲೆ ರಾಸಾಯನಿಕ ಗೊಬ್ಬರ ಸ್ವಲ್ಪ ಸ್ವಲ್ಪ ಹಾಕಕ್ಕೆ ಶುರು ಮಾಡಿದ್ರು. ಇವತ್ತು ನೀವೆಲ್ಲ ಹಳ್ಳಿ ಮಕ್ಕಳು, ನಿಮಗೆ ಗೊತ್ತಿದೆ ಎಷ್ಟು ಗೊಬ್ಬರ ಹಾಕ್ತಾ ಇದ್ದಾರೆ ಇವಾಗ, ಎಷ್ಟು ಕಾಯಿಲೆಗಳು ಬರ್ತಾ ಇದ್ದಾವೆ ಅಲ್ವಾ? ಅದು ಭೂಮಿಯ ಸತ್ವ ಕಡಿಮೆ ಆಗಿರುವುದರ ಒಂದು ಲಕ್ಷಣ. ಈ ಉದಾಹರಣೆಯ ಮೂಲಕ ನಾವು ಇವತ್ತು ಪರಿಸರ ದಿನದ ಸಂದರ್ಭದಲ್ಲಿ ತಿಳ್ಕೊಬೇಕಾಗಿರೋದೇನೆಂದರೆ, ಸಂಪೂರ್ಣವಾಗಿ ಬರೀ ಮನುಷ್ಯರು ವಾಸ ಮಾಡುವುದಕ್ಕೋಸ್ಕರ, ನಾವು ಸುಖ ಪಡುವುದಕ್ಕೋಸ್ಕರ, ನಾವು ಬೇಕಾದ ವಸ್ತುಗಳನ್ನೆಲ್ಲ ತಯಾರಿಸಿಕೊಳ್ಳುವುದಕ್ಕೋಸ್ಕರ, ನಮ್ಮ ಆಡಂಬರದ ಬದುಕಿಗೋಸ್ಕರ ಭೂಮಿಯ ಮೇಲಿರುವಂಥ ಎಲ್ಲ ಜೀವಿಗಳನ್ನು ಮರೆತು ಅವುಗಳನ್ನು ಲೆಕ್ಕಕ್ಕೆ ತಗೊಳ್ಳದೆ ನಾವು ಅನುಭವಿಸ್ಲಿಕ್ಕೆ ಹೊರಟಿದ್ದೀವಿ. ನಮಗೆ ರಸ್ತೆ ಬೇಕು, ನಮಗೆ ವಾಹನಗಳು ಬೇಕು ಅಲ್ವಾ, ನಮಗೆ ಯುದ್ಧ ಮಾಡೋಕ್ಕೆ ಅಣುಬಾಂಬ್ಗಳು ಬೇಕು, ನಮಗೆ ಬಳಸೋದಕ್ಕೆ ಪ್ಲಾಸ್ಟಿಕ್ ಬೇಕು, ನಮಗೆ ಹೆಚ್ಚು ಬೆಳೆ ಬೆಳೆಯೋದಕ್ಕೆ ಗೊಬ್ಬರಗಳು ಔಷಧಿಗಳು ಬೇಕು. ಇರು ಇಷ್ಟು ಕಡಿಮೆ ಸಂಖ್ಯೆಯ ಮನುಷ್ಯರು, ಹೇಳಿದ್ನಲ್ಲ, ಇಷ್ಟು ಹತ್ತು ಸಾವಿರನೇ ಒಂದನೇ ಒಂದು ಭಾಗದಷ್ಟು ಇರುವಂಥ ಕಡಿಮೆ ಸಂಖ್ಯೆಯ ಜನ ಮನುಷ್ಯರು ಬದುಕೋದಕ್ಕೆ ಇಷ್ಟೆಲ್ಲ ನಾಶ ಮಾಡ್ತಾ ಇದ್ದೀವಿ, ಕಾಡನ್ನು ನಾಶ ಮಾಡ್ತಾ ಇದ್ದೀವಿ, ಅಷ್ಟೆಲ್ಲ ವಾಹನಗಳನ್ನು ಬಳಸ್ತಾ ಇದ್ದೀವಿ, ಭೂಮಿ ಒಳಗಿರುವಂಥ ಇಂಧನಗಳನ್ನು ತೆಗೆದು ಬಳಸ್ತಾ ಇದ್ದೀವಿ, ಭೂಮಿಯ ಒಳಗಿರುವಂಥ ಮೇಲಿರೋ ನೀರು ಸಾಕಾಗಲ್ಲ ಅಂತ ಭೂಮಿ ಒಳಗಿರೋ ನೀರನ್ನು ತೆಗೆದು ಬಳಸ್ಕೋತಾ ಇದ್ದೀವಿ. ಹೀಗಾದಾಗ ಏನಾಗುತ್ತೆ, ನಮ್ಮ ಕಾರಣದಿಂದಾಗಿ ಇಡೀ ಪ್ರಕೃತಿ ಅಸಮತೋಲನ ಆಗುತ್ತೆ, ಬೇರೆ ಜೀವಿಗಳಿಗೂ ನಮ್ಮಿಂದ ತೊಂದರೆ ಆಗ್ತಾ ಇದೆ. ಎಷ್ಟೋ ಜೀವ ಸಂತತಿಗಳು ನಮ್ಮಿಂದಾಗಿ ಆಗಲೇ ನಾಶನೇ ಆಗೋಗಿದ್ದಾವೆ. ಈಗ ನಾವು ಬಳಸ್ತಿರುವಂಥ ಮೊಬೈಲು ಮತ್ತು ಕಂಪ್ಯೂಟರು, ರೇಡಿಯೋ, ಈ ಥರ ತರಂಗಗಳೇನಿದೆ, ಮೊಬೈಲ್ ವೇವ್ಸ್, ರೇಡಿಯೋ ವೇವ್ಸ್, ಅವೆಲ್ಲ ಅದರಿಂದಾಗಿ ಸಾಕಷ್ಟು ಪಕ್ಷಿಗಳು, ಜೀವಿಗಳು ತೊಂದರೆಯಲ್ಲಿದ್ದಾವೆ ಮತ್ತು ಸಾಕಷ್ಟು ನಾಶ ಆಗಿದ್ದಾವೆ. ಇತ್ತೀಚೆಗೆ ನಿಮ್ಗೊಂದು ಉದಾಹರಣೆಯನ್ನು ಗಮನಿಸ್ಬೋದು ಅಂತಂದರೆ, ಹೆಚ್ಚು ಈಗ ಜನಪ್ರದ ವಸತಿ ಪ್ರದೇಶಗಳಿರುವಂಥ ಜಾಗಗಳಲ್ಲಿ ಗುಬ್ಬಚ್ಚಿಗಳಿರಲ್ಲ. ಯಾಕೆ? ಮೊದಲೆಲ್ಲ ಇದ್ದೋ, ನಾವು ಚಿಕ್ಕವರಿದ್ದಾಗಲೂ ಇದ್ದೋ, ಮನೆಯ ಸುತ್ತಮುತ್ತನೇ ಓಡಾಡ್ತಿದ್ವು. ಆದರೆ ಇವತ್ತು ಯಾಕೆ ಹೆಚ್ಚು ಗುಬ್ಬಚ್ಚಿಗಳು ಕಾಣಿಸ್ತಾ ಇಲ್ಲ ಅಂದರೆ, ಈ ನಾವು ಮೊಬೈಲು ಮತ್ತು ಈ ಟಿ ವಿಯ ಚಾನಲ್ಗಳನ್ನು ಬಳಸೋಕ್ಕೆ ಶುರು ಮಾಡಿದ ಮೇಲೆ ಅದರ ವೇವ್ಸಿಂದಾಗಿ ಆ ಗುಬ್ಬಚ್ಚಿಗಳು ತುಂಬ ಸೂಕ್ಷ್ಮವಾದಂಥ ಪಕ್ಷಿಗಳು, ಹಾಗಾಗಿ ಅವು ದೂರ ಹೋಗಿದ್ದಾವೆ. ಸೊ ಇದು ಒಂದು ಉದಾಹರಣೆ ಅಷ್ಟೆ. ಸೊ ಈಗ ನಾವು ಯೋಚನೆ ಮಾಡಬೇಕಾಗಿರೋದು ಪರಿಸರ ದಿನದ ಸಂದರ್ಭದಲ್ಲಿ, ಮನುಷ್ಯ ಒಬ್ಬನೇ ಇಲ್ಲ ಭೂಮಿ ಮೇಲೆ, ನಮ್ಮಂತೆ ಭೂಮಿಯನ್ನು ನಂಬಿಕೊಂಡು ಅಸಂಖ್ಯಾತ ಕೋಟ್ಯಾಂತರ ಜೀವ ಸಂತತಿಗಳು ಬದುಕ್ತಾ ಇದ್ದಾವೆ. ಅವುಗಳಲ್ಲಿ ನಾವು ಒಬ್ಬರಾಗಿ ಬದುಕಿದ್ರೆ ಮಾತ್ರ ಭೂಮಿ ಉಳ್ಕೊಳ್ಳುತ್ತೆ. ಭೂಮಿಯೇ ಹಾಳಾಯಿತು ಅಂದರೆ ಇಲ್ಲಿ ಯಾವ ಜೀವಿಯೂ ಕೂಡ ಬದುಕೋದಕ್ಕೆ ಸಾಧ್ಯ ಇಲ್ಲ. ಅದಕ್ಕೆ ಒಂದು ಮಾತನ್ನು ಹೇಳ್ತಾರೆ, ಈ ಭೂಮಿಗೆ ಎಷ್ಟು ಶಕ್ತಿ ಇದೆ ಅಂದರೆ ಇಲ್ಲಿ ಎಷ್ಟು ಜೀವಿಗಳಾದರೂ ಹುಟ್ಟಲಿ, ಅವೆಲ್ಲವನ್ನೂ ಕೂಡ ಸಾಕುವಷ್ಟು ಅವೆಲ್ಲ ಜೀವಿಗಳಿಗೆ ಏನು ಬೇಕು, ಗಾಳಿ, ನೀರು, ಆಹಾರ, ಮತ್ತು ಅವು ವಾಸ ಮಾಡಲಿಕ್ಕೆ ಬೇಕಾದಂಥ ವಾತಾವರಣ ಎಲ್ಲವನ್ನೂ ಕೊಡುವಂಥ ಶಕ್ತಿ ಭೂಮಿಗಿದೆ. ಅಂದರೆ ಮನುಷ್ಯನ ಅವಶ್ಯಕತೆಗಳನ್ನು ಪೂರೈಸುವಂಥ ಶಕ್ತಿ ಭೂಮಿಗಿದೆ, ಆಸೆಗಳನ್ನು ಪೂರೈಸುವಂಥ ಶಕ್ತಿಗಿದೆ. ಆದರೆ ದುರಾಸೆಗಳನ್ನು ಈಡೇರ್ಸೋಕ್ಕಾಗಲ್ಲ. ಅದನ್ನು ನಾವು ಅರ್ಥ ಮಾಡ್ಕೋಬೇಕು. ಜೊತೆಗೆ ಕೊನೆಯದಾಗಿ ಇನ್ನೊಂದು ಮುಖ್ಯವಾದಂಥ ಮಾತೇನೆಂದರೆ, ಸೊ ನಮ್ಮಂಥ ಮನುಷ್ಯರು ತುಂಬ ಜನ ಹುಟ್ಟಿ ಸತ್ತಿದ್ದಾರೆ ಇಲ್ಲಿ, ಹೌದಾ? ನಾವು ಕೂಡ ಒಂದಷ್ಟು ದಿನ ಭೂಮಿ ಮೇಲೆ ಇರ್ತೀವಿ, ಹೋಗ್ತೀವಿ, ಮತ್ತಿನ್ಯಾವುದೋ ಆಗಲೇ ಮುಂದಿನ ತಲೆಮಾರು ನಮ್ಮ ಮುಂದೆನೇ ಹುಟ್ಟಿ ಬೆಳೀತಾ ಇರ್ತಾರೆ ಅಲ್ವಾ? ಅವ್ರಿಗೂ ವಯಸ್ಸಾಗುತ್ತೆ, ಅವರು ಸಾಯ್ತಾರೆ. ಆದರೆ ನಾವು ಮಾಡ್ಬೋದಾದಂಥ ತುಂಬ ಮುಖ್ಯವಾದ ಕೆಲಸ ಏನಪ್ಪ ಅಂದರೆ, ಈ ಭೂಮಿಯ ಮೇಲೆ ಹುಟ್ಟಿದ್ದೀವಿ, ಈ ಭೂಮಿಯ ಒಂದು ಪರಿಸರದ ಸೌಲಭ್ಯಗಳನ್ನೆಲ್ಲ ನಾವು ಪಡ್ಕೊಂಡು ಅನುಭವಿಸಿದ್ದೀವಿ, ನಾವು ಸುಖಪಟ್ಟಿದ್ದೀವಿ. ಈ ಭೂಮಿ ಹೇಗಿದೆಯೋ ಹಾಗೇ ನಾವು ಮುಂದಿನ ತಲೆಮಾರಿಗೆ ಅದನ್ನು ಉಳಿಸಿ ಹೋಗಬೇಕಾದ್ದು ನಾವು ಈ ಭೂಮಿಯ ಮೇಲೆ ಇದ್ದದ್ದಕ್ಕೆ ಕೊಡಬೇಕಾದಂಥ ಬಾಡಿಗೆ. ನಾವು ಭೂಮಿ ಮೇಲೆ ಇರೋದಕ್ಕೆ ಯಾರಿಗಾರ ಬಾಡಿಗೆ ಕೊಡ್ತಾ ಇದ್ದೀವಾ? ಇಲ್ಲ. ಮನೆ ಬಾಡಿಗೆ ಕೊಡೋದು, ಜಾಗ ಬಾಡಿಗೆ ಕೊಡೋದು, ಇವೆಲ್ಲ ಮನುಷ್ಯರು ಮಾಡ್ಕೊಂಡಿರೋಂಥ ವ್ಯಾಪಾರ. ಆದರೆ ಭೂಮಿ ಮೇಲಿರೋದಕ್ಕೆ ಯಾರೂ ಬಾಡಿಗೆ ಕೊಡ್ತಾ ಇಲ್ಲ. ಆದರೆ ನಾವು ಕೊಡಬಹುದಾದಂಥ ಬಾಡಿಗೆ ಯಾವುದು?
ಇರುವ ಭೂಮಿಯನ್ನು, ಪರಿಸರವನ್ನು ಅದು ಇರುವ ರೀತಿಯಲ್ಲೇ ಶುದ್ಧವಾಗಿ ಇಟ್ಟು ಹೋದರೆ ಮುಂದಿನ ತಲೆಮಾರು ಬದುಕುತ್ತೆ. ಇಲ್ಲ ಅಂತಂದರೆ ಆದಷ್ಟು ಬೇಗ ಭೂಮಿ ಮೇಲೆ ಜೀವಿಗಳೇ ಇಲ್ಲದ ಹಾಗೆ ಆಗುವಂಥ ಸಂದರ್ಭ ಬರ್ಬೋದು. ಇದ್ರ ಬಗ್ಗೆ ನೀವೆಲ್ಲ ಯೋಚನೆ ಮಾಡಬೇಕು.